ಎರಡು ದಿನದ ಶಿಬಿರ ಇದರೊಂದಿಗೆ ವಿದ್ಯುಕ್ತವಾಗಿ ಮುಗೀತದ. ಆದರೆ ಒಂದು ನೆನಪಿರಲಿ, ಯಾವುದು ಮುಗೀತದ ಅದು ಮುಗಿದಿಲ್ಲ, ಅದು ಚಾಲು ಆಗ್ತದ ಅಲ್ಲಿಂದ. ಜಗತ್ತಿನ ನಿಯಮದ ಎಲ್ಲಿ ಮುಗೀತದ ಮುಗಿದಿಲ್ಲ, ಅದು ಮುಗಿದ ಮುಗಿದ ಮುಗಿಲಾರದಿಲ್ಲ. ಹೌದಾ? ಯಾಕೆ ಮುಗಿತೈತಪ್ಪ ಅಂದ್ರೆ ಸ್ಟಾರ್ಟ್ ಆಗಕ್ಕೆ ಮುಗಿತೈತೆ, ಚಾಲು ಆಗಕ್ಕೆ ಮುಗಿಬೇಕಲ್ಲ ನಡುವೆ. ಅದಕ್ಕೆ ನಿಮ್ಮ ಸಾಧನ ಚಾಲು ಆಗಬೇಕು. ಒಂದು ಹಸರ ತೋರಿಸಿ ಅಲ್ಲ, ಬೆರಳು ತೋರಿಸಿದ್ರೆ ಹಸರು ಮಂದಿ ನಾವು ಅಂತಂತಾರಲ್ಲ, ಬೆರಳು ತೋರಿಸಿದ್ರೆ ಹಸರು ನುಂಗ್ತಾರೆ. ನಾ ಹೇಳಿದ್ದು ಸ್ವಲ್ಪ ಇರ್ಬೋದು, ಆದ್ರೆ ಸಾಧನೆದಲ್ಲಿ ಹೋದಾಗ ನಿಮಗೆ ಅದರ ಅನುಭವ ಪೂರ್ತಿ ಆಗ್ತದೆ. ನಾನು ಹೇಳಿದ್ದು ಸಂಪೂರ್ಣ ಕಲ್ಪನೆ ನಿಮ್ಗೆ ಬರ್ತದೆ. ನಾ ಹೇಳಿಬಿಟ್ಟೆ, ನಾವೊಂದು ಮಾರ್ಗದರ್ಶಿ ಅದೀವಿ, ಮಾರ್ಗದ ಕಲ್ಲುಗಳು ನಾವು. ಹೆಂಗೆ ಮೈಲಿ ಕಲ್ಲು ಅಂತ ಅದಕ್ಕೆ ಮೈಲಿ ಕಲ್ಲುಗಳು ಅಂತೀವಿ ನಾವು. ಪೂನಾ ನಾಲ್ಕುನೂರ ಇಪ್ಪತ್ತೇಳು ಕಿಲೋಮೀಟರ್ ಅಂತ ಒಂದು ಮೈಲಿ ಕಲ್ಲು ತೋರಿಸುತ್ತೆ. ಹೌದಾ? ನೀವು ನೋಡ್ತೀರಿ, ಖುಷಿ ಆಗುತ್ತೆ, ಏನು ಬರೀ ನಾಲ್ಕುನೂರ ಇಪ್ಪತ್ತೇಳು. ಆ ಮೈಲಿ ಕಲ್ಲು ಅಲ್ಲೇ ಉಳಿತದೆ, ನೀವು ಮುಂದೆ ಹೋಗ್ಬೇಕಲ್ಲ. ಏ ನಾಲ್ಕು ಇಪ್ಪತ್ತೇಳು ಚಲೋ ಆತ್ ಬಿಡು ಅಂತ ಅಲ್ಲಿ ಕುಂತ್ರೆ ಮುಂದೆ ಹೋಗ್ಬೇಕದು. ಹೌದಾ? ಹಾಗೆ ನಾವು ಮೈಲಿ ಕಲ್ಲುಗಳು, ನಾವು ಹೇಳ್ತೀವಿ, ಸುಮ್ಮ ಕೂಡ್ತೀವಿ, ಇಲ್ಲೇ ಮಾತ್ರ ಮುಂದುವರಿಬೇಕು. ಅದಾಗ ನಮ್ಮ ಶ್ರಮ ಇದಾಗ್ತದೆ, ಸಾರ್ಥಕ ಆಗ್ತದೆ. ಭಾಳ ನಾ ಹೇಳಿದ್ದು ಹೇಳ್ತೀನಲ್ಲ, ಎಷ್ಟು ಹೇಳಿಲ್ಲ, ಎಷ್ಟು ಕಲಿಸಿಲ್ಲ. ಪ್ರಭಾವಳಿ ಮರೆತೇ ಬಿಟ್ಟಿದ್ದೆ ನಾನು. ಪ್ರಭಾವಳಿ ಬಗ್ಗೆ ನೋಡಿದ್ರೆ ಫಸ್ಟ್ ಟೈಮ್ ನೋಡಿದ್ವು, ಎಷ್ಟೋ ಜನ ಫಸ್ಟ್ ಟೈಮ್ ನೋಡಿರ್ಬೇಕು. ನಮ್ಮ ಅವರ ಒಬ್ಬ ವ್ಯಕ್ತಿಗೆ ಅವರ ಇರುತ್ತೆ ಅನ್ನೋದು ನಿಮ್ಗೆ ಗೊತ್ತಿರಲಿಲ್ಲ. ಅದೇ ಥರ ನಿಮ್ಮ ಸುತ್ತಲೂ ಇದೆ. ಆ ಔರಾದಿಂದಲೇ ನಿಮಗೆ ಯಾವ ನೋವು, ಯಾವ ಇದು, ಯಾವ ಸಾವು ಬರ್ತದ ಅನ್ನೋದ್ರ ಸೂಕ್ಷ್ಮ ಜ್ಞಾನ ಸಹಿತ ನಿಮ್ಗೆ ಬರ್ತದೆ. ಅದು ಎಲ್ಲ ತೋರಿಸಿನಿ, ಎಲ್ಲ ನಿಮಗೆ ಏನು ಕಲಿಸ್ಬೇಕು ತಂತ್ರವಿಜ್ಞಾನವನ್ನು ಮೀರಿ ಬಂದು ಕಲಿಸಿದ್ದೆ ನಾನು. ಆದರೆ ಕಲಿಸಿದ್ದು ಭಾಳ ಸ್ವಲ್ಪ, ಕಲಿಸಿದ್ದು ಭಾಳ ಸ್ವಲ್ಪ, ಒಂದ ಕೊಟ್ಟಿನಿ, ಒಂದ ಒಂದ ಮಂತ್ರ ಕೊಟ್ಕೊತ ಹೋಗಿನಿ ನಾನು. ಅದಕ್ಕೆ ಅನೇಕ ಮಂತ್ರಗಳು. ಅದಕ್ಕೆ ಎದೆಗುಂದು ಬೇಡ. ಒಂದು ಮಂತ್ರ ಈ ಹ್ಯಾಂಗ ಒಂದು ಜಡ್ಡು ತೊಗೊಂಬರ್ತಾರೆ, ಒಂದು ಗುಳಿಗೆ ಕೊಡ್ತಾರೆ, ಒಬ್ಬೊಬ್ಬರಿಗೆ ಆಗೋದಿಲ್ಲ ಗುಳಿಗೆ, ಅದು ಮತ್ತೊಂದು ಗುಳಿಗೆ ಕೊಡ್ತಾರೆ. ಹಂಗೆ ಒಂದು ನಾನು ಮಂತ್ರ ಕೊಟ್ಟೀನಿ, ಒಂದು ಹತ್ತು ಮಂದಿಗೆ ಆಗ್ತದೆ, ಒಂದು ಐದಾರು ಮಂದಿಗೆ ಆಗ್ಲಿಕ್ಕಿಲ್ಲ. ಗುರುಗಳು ಇದು ಆಗಿಲ್ಲ ಅಂದರೆ ಅದಕ್ಕೆ ಮತ್ತೆ ಪೂರಕವಾಗಿ ಮತ್ತೊಂದು ಗುಳಿಗೆ ಕೊಡ್ತೀವಿ, ಯಂತ್ರ ಕೊಡ್ತೀವಿ, ಮಂತ್ರ ಕೊಡ್ತೀವಿ, ಖಂಡಿತವಾಗಿ ವರ್ಕೌಟ್ ಆಗ್ತದೆ. ನಿಮಗೆ ಅತ್ಯಂತ ಆಪ್ತ ಸಹಾಯಕ ಈ ಮಂತ್ರ ವಿಜ್ಞಾನ ಅನ್ನೋದು. ಹ್ಞೂ ಆದ ಕಾರಣ ಎಷ್ಟು ಹೇಳಿದ್ರೆ ಮುಗಿಲಾರದ ಕಥೆ ಇದು. ಹ್ಞೂ ಮುಗಿದಿಲ್ಲ. ಇವತ್ತು ಮುಗಿತಪ್ಪ ಅಂದ್ರೆ ನಾನು ಬುಕ್ ಹಾಕೀನಿ, ಯಾಕೆಂದ್ರೆ it's endless. ಜ್ಞಾನ ಅನ್ನೋದು ಸಾಗರದ ಸಾಗರದ ದಡ ಕಾಣಿಸುತ್ತೆ. ಅಲ್ಲೇ ಅದನ್ನು ಹೋದ್ರೆ ಒಂದು ಕ್ಷಿತಿಜ ಅಂತ ಅದಕ್ಕೆ ಭೂಮಿ ಮತ್ತು ಸಾಗರದ ಕೊನೆ ಅಂತ ಕ್ಷಿತಿಜ ಅಂತೀವಿ. ಇನ್ನೂ ಐತಿ ಐತಿ ಅಂತ ಹೋಗ್ಕದ ಸಿಗುವುದಿಲ್ಲ. ಹಂಗೆ ಜ್ಞಾನ ಅನ್ನೋದು ಹಂಗೆ. ಕಾರಣ ನೀವು ಮುಂದುವರಿಯಿರಿ, ನಿಮ್ಗೆ ಒಳ್ಳೇದಾಗಲಿ ಅಂತ ಹೇಳಿ ಶ್ರೀ ಗುರುದೇವ್
ಜೈ ಜೈ ಗುರುದೇವ್.
ಒಳ್ಳೇದಾಗಲಿ. ಓಂಕಾರದೊಂದಿಗೆ ಕ್ಲಾಸ್ ಮುಗಿಸೋಣ. ಓ.